ನೋಡಿ, ಇವಾಗ ನಮ್ಮ ಕರ್ನಾಟಕದಲ್ಲಿ ಪೆನ್ಷನ್ನು ಬರೀ 1400 ಕೊಡ್ತಾಯಿದ್ದೀರ. ಅದೇ ಆಂಧ್ರಪ್ರದೇಶದಲ್ಲಿ 15,000 ಕೊಡ್ತಾಯಿದ್ದಾರೆ ಪೆನ್ಷನ್ನು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರೋರಿಗೆ. ಸೊ ನಮ್ಮ ಸರ್ಕಾರಕ್ಕೆ ಅಟ್ಲೀಸ್ಟ್ 2000 ಆದರೂ ಕೊಡೋ ಅಷ್ಟು ಕೆಪಾಸಿಟಿ ಇಲ್ವಾ? ಹುಟ್ದಾಗಿಂದ ಅಂಗವಿಕಲ ಆದರೆ ಬೇರೆ ಥರ ಫೀಲು. ಯಾಕಂದರೆ ಬಿಡು, ಹುಟ್ದಾಗಿಂದ ಹಿಂಗೆ ಇದ್ದೀವಿ, ನಮ್ಗೆ ಯಾವ ಥರ ಅನ್ನೋ ಥರ ಇರುತ್ತೆ. ಬಟ್ ಮಧ್ಯದಲ್ಲಿ ಆಗಿದ್ದು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಇದೆ, ತುಂಬ ತುಂಬ ಕಷ್ಟ ಇದೆ. ಒಂದು ಇದಿದೆಯಲ್ಲ, ಆ ಪೇನು ಹೇಳ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ಕಷ್ಟದ ಒಂದು ಪೇನು. ಗೌರ್ಮೆಂಟು ಒಂದು ಫೆಸಿಲಿಟಿ ಪಡ್ಕೋಬೇಕು ಅಂದರೆ ಅವ್ರಿಗೆಲ್ಲ ಕಾಲು ಕೈ ಸರಿಗಿರಬೇಕು. ನಮ್ಮ ಥರ ಕಾಲು ಕೈ ಇಲ್ಲದೆ ಇರೋರು ಯಾವುದೇ ಫೆಸಿಲಿಟಿ ಪಡ್ಕೊಳ್ಳೋಕ್ಕಾಗಲ್ಲ. ನಂದೊಂದು ಪೆನ್ಷನ್ನು 2 ವರ್ಷ ಆಯಿತು ಪೆನ್ಷನ್ ನಿಂತೋಗಿ, ಮಾಡಿಸ್ಕೊಳಕ್ಕಾಗ್ತಾಯಿಲ್ಲ. ಇದು government facility. Hi, hello, good morning. So ಬೆಳಗ್ಗೆ ಡ್ಯೂಟಿ ಹೊರಟಿದ್ದಾಯಿತು. ಹೊರಟ್ರೆ ನೋಡಿದ್ರೆ ಮಳೆ ಬಂದುಬಿಟ್ಟಿದೆ. ಮಳೆ ಬರ್ತಾ ಇರೋದು ಗೊತ್ತೇ ಇಲ್ಲ. ಆಲ್ರೆಡಿ ಜನಗಳೆಲ್ಲ ಓಡಾಡ್ತಾ ಇದ್ದಾರೆ, ಈರುಳ್ಳಿ ಬೆಳ್ಳುಳ್ಳಿ ಅಂತ ಮಾರ್ತಾ ಇದ್ದಾರೆ. ಆರಾಮಾಗಿದೆ ಅಂದ್ಕೊಂಡು ನಾನು ಎದ್ದು ನೋಡ್ತೀನಿ, ಆಚೆ ಹೋಗಿ ನೋಡ್ತೀನಿ, ಅದರಲ್ಲೂ ರೆಡಿ ಆಗಿಬಿಟ್ಟು ಮಳೆ ಬರ್ತೈತೆ. ಏನು ಮಾಡ್ಬೇಕು ಗೊತ್ತಾಗಿಲ್ಲ, ಜರ್ಕಿನ್ ಇಲ್ಲ, ಏನೂ ಇಲ್ಲ. ಪೇಸ್ಟ್ ತಂದ ಹೋಗಿ ಬ್ರಷ್ ಮಾಡು, ಸಾಟೋ ಪೋಲ್ಟ ಹೋಗತ್ತಾಗಿ ಬ್ರಷ್ ಮಾಡು.
ಸಾಲ್ಟ್ ಅಂತ ಇದೆ.
ಮತ್ತು ಸ್ವೆಟ್ರ್ ಹಾಕೊಂಡೋಗಿದೆ, ಆ ಸ್ವೆಟ್ರ್ ಎಲ್ಲ ನೆಂದು ತೆಪ್ಪೆ ಆಗಿಬಿಡ್ತು. ಒಂದು ಕೈಯಲ್ಲಿ ಕೊಡೆ ಇಟ್ಕೊಂಡು ಇನ್ನೊಂದು ಕೈ ನೀರು ವೇಸ್ಟ್ ಆಗ್ತೈತೆ, ನೀರು ಯಾಕೆ ಬಿಟ್ಟು ಬಂದಿರೋದು. ಒಂದು ಕೈಯಲ್ಲಿ ಕೊಡೆ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಗಾಡಿ ಓಡಿಸ್ಕೊಂಡು ಮೊಬೈಲ್ ಮತ್ತೆಲ್ಲಿ ಕೆಟ್ಟೋಗ್ಬಿಡುತ್ತೋ ಅಂತ ಅದಕ್ಕೊಂದು ಕವರ್ ಪೌಚ್ ತಗೊಂಡು ಬಂದಿದ್ದೆ. ಆ ಪೌಚು 100 ರುಪೀಸ್ ತಗೊಂಡಿದ್ದೆ ನಾನು. ಈ ಥರ 3 ಲೇಯರ್ದು ಒಂದು ನೀಟಾಗಿ ಕವರ್ ಆಗೋವಂಥ ಒಂದು ಜಿಪ್ ಲಾಕ್ ಥರ ಐತೆ ಇದು. ಸೊ ಚೆನ್ನಾಗಿದೆ, ನಿಜವಾಗ್ಲೂ ಯೂಸ್ ಮಾಡೋಕ್ಕೆ ತುಂಬ ಎಲ್ಪ್ ಆಯಿತು ನನಗೆ ಇದನ್ನು ತಗೊಂಡಿದ್ದು. ನಿನ್ನೆ ಮೊಬೈಲ್ ರಿಪೇರಿ ಮಾಡ್ಸೋಕ್ಕೆ ಹೋಗಿದ್ದೆ. ಆ್ಯಕ್ಚುಲಿ ಇನ್ನೂ ಒಂದಷ್ಟು ನಿನ್ನೆ ವೀಡಿಯೋದಲ್ಲಿ ಆ್ಯಡ್ ಮಾಡಿಲ್ಲ ನಾನು. ನಿನ್ನೆ ರಾಮನಗರದಿಂದ ಬರ್ತಾ ಬಿಡದಿಲಿ ನಿಂತ್ಕೊಂಡು ಮೊಬೈಲ್ ರಿಪೇರಿ ಸ್ಕ್ರೀನ್ ಹೋಗಿತ್ತಲ್ವ, ಸೊ ಹಂಗಾಗಿ ಡಿಸ್ಪ್ಲೇ ಹೋಗಿರೋದ್ರಿಂದ ಅದನ್ನು ಕೊಟ್ಟಾದಮೇಲೆ 1 ಅವರ್ ಮೇಲಾಗುತ್ತೆ ಇದು ಅಂತ ಹೇಳಿದರು. ಸೊ ವೇಟ್ ಮಾಡ್ಕೊಂಡು ನಿಂತ್ಕೊಂಡೆ. ನೋಡಿದ್ರೆ ವೇಟ್ ಮಾಡ್ಕೊಂಡು ಮಳೆನೇ ಬಂದ್ಬಿಡ್ತು, ಅಲ್ಲೇ ಸ್ಟಾರ್ಟ್ ಆಗಿಬಿಡ್ತು ಜೋರು ಮಳೆ. ಬೆಂಗಳೂರಲ್ಲೆಲ್ಲ ನಾರ್ಮಲ್ ಮಳೆ ಇತ್ತು, ಬಟ್ ಬಿಡದಿಯಿಂದ ಆಚೆ ಮಳೆ ಇರಲಿಲ್ಲ. ಸದ್ಯ ಬಚಾವಾಗಿದ್ದೆ ನಾನು. ಬಿಡದಿಯಿಂದ ರಾಮನಗರಕ್ಕೆ ಹೋಗಿ ರಾಮನಗರದಿಂದ ರಿಟರ್ನ್ ಬಿಡದಿಗೆ ಬಂದಾದಮೇಲೆ ಮಳೆ ಸ್ಟಾರ್ಟ್ ಆಯಿತು. ಒಂದು 3:30 4 ಗಂಟೆ ಮೇಲೆ ಆಗಿತ್ತು. ಸೊ ಆ ಟೈಮಲ್ಲಿ 1 ಅವರ್ ಟೈಮ್ ಕೇಳಿದರು, ಸರಿ ಅಂದ್ಬಿಟ್ಟು ವೆಯ್ಟ್ ಮಾಡೋಣ ಅಂತ ಅಲ್ಲಿ ನಿಂತ್ಕೊಂಡೆ. ಬಿಡದಿ ಬಸ್ ಸ್ಟ್ಯಾಂಡ್ ಹತ್ರನೇ ನಿಂತ್ಕೊಂಡು ಅವ್ರ ಮೊಬೈಲ್ ರಿಪೇರಿ ಕೊಟ್ಟೆ. ಸೊ ಮೊಬೈಲ್ ರಿಪೇರಿ ಮಾಡ್ತಾ ಮಾಡ್ತಾ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಜೋರಾಗ್ಬಿಡ್ತು. ಸೊ ಆ ಜೋರು ಮಳೆಯಲ್ಲಿ ಹೆಂಗೆಂಗೋ ಇದು ಮಾಡ್ಕೊಂಡು ಆ ಮೊಬೈಲ್ ರಿಪೇರಿ ಮಾಡಿಸ್ಕೊಂಡು ಈ ಪೌಚ್ ತಗೊಂಡು ಮತ್ತು ಅಲ್ಲಿ ನಿಲ್ಲೋಕ್ಕೆ ಆಗ್ತಾಯಿಲ್ಲ ಹೇಳ್ಬೇಕು ಅಂದ್ರೆ, ಅಷ್ಟು ಜೋರು ಮಳೆ ಬರ್ತಾಯಿತ್ತು. ಆಮೇಲೆ ದಾರಿ ಉದ್ದಕ್ಕೂ ಮಳೆ ಬರ್ತಾಯಿತ್ತು. ಸೊ ಅದು ಯಾವುದೋ ಒಂದು ದೊಡ್ಡ ವೇಸ್ಟ್ ಕವರ್ ತೊಗೊಂಡೋಗಿದ್ದೆ, ಆ ಕವರ್ ಹಿಂದೆ ಹಾಕೊಂಬಿಟ್ಟಿದ್ದೆ. ಹಿಂದೆ ಅಂದರೆ ನಾನು ಪೂರ್ತಿ ಬೆನ್ನಿಗೆ ಹಾಕೊಂಬಿಟ್ಟಿದ್ದೆ. ಹಂಗಾಗಿ ಟೈಯರ್ದು ಅದಕ್ಕೆ ಮಡ್ಗಾಡಿಲ್ವಲ್ಲ, ಎಲ್ಲ ಪೂರ್ತಿ ಬಂದು ಕೆಸರು ಮುಂದಕ್ಕೆ ಸಿಡಿಯುತ್ತೆ. ಹಂಗಾಗಿ ಹಿಂದೆ ಹಾಕೊಂಡಿರೋದ್ರಿಂದ ಆ ಕೆಸರನ್ನೆಲ್ಲ ಕಂಟ್ರೋಲ್ ಮಾಡ್ಕೊಂಡಿತ್ತು. ಹಂಗೂ ವೀಲ್ ಚೇರೆಲ್ಲ ಸಿಕ್ಕಾಪಟ್ಟೆ ಗಲೀಜಾಗಿತ್ತು, ಬಂದು ತೊಳ್ಕೊಂಡೆ. ಸೊ ಆಮೇಲೆ ಬಿಡದಿ ಬಸ್ ಸ್ಟ್ಯಾಂಡ್ ಹತ್ರ ನಿಂತ್ಕೊಂಡಾಗ, ಅದೇ ಬಸ್ ಸ್ಟ್ಯಾಂಡ್ ಹತ್ರ ಎಷ್ಟು ವರ್ಷ ಓಡಾಡಿದ್ದು ಕಾಲೇಜಿಗೆ, ಡಿಗ್ರಿ ಲೈಫ್ ಹೆಂಗಿತ್ತು ಅದೆಲ್ಲ ನೆನಪಾಗ್ಬಿಡ್ತು. ಇಷ್ಟು ವರ್ಷದಲ್ಲಿ ಈ ಥರ ಆದಮೇಲೆ, ಆಕ್ಸಿಡೆಂಟ್ ಆದಮೇಲೆ ಬಿಡದಿ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಸರಿನೋ ಎರಡು ಸರಿನೋ ಹೋಗಿದ್ದೆ, ಬಟ್ ಅಲ್ಲಿ ನಿಂತಿರಲಿಲ್ಲ. ಇವತ್ತು ನಿಂತ್ಕೊಂಡಾಗ ನಿಜವಾಗ್ಲೂ ಒಂಥರ ಫೀಲ್ ಆಯಿತು, ಅಯ್ಯೋ ಇಷ್ಟು ವರ್ಷ ಓಡಾಡಿದ್ದು ಇದೇ ರೋಡಲ್ಲಿ, ಇವತ್ತು ವೀಲ್ ಚೇರಲ್ಲಿ ಕೂತಿದ್ದೀವಲ್ಲ ಅಂತ ಒಂಥರ ಫೀಲ್ ಆಯಿತು. ತಿನ್ನೋಗಮ್ಮ ದೋಸೆ ತಿನ್ನೋಗು. ನಿಜವಾಗ್ಲೂ ಅದು ಫೀಲೇ ಒಂಥರ ಬಿಡಿ. ಹುಟ್ದಾಗಿಂದ ಅಂಗವಿಕಲ ಆದರೆ ಬೇರೆ ಥರ ಫೀಲು. ಯಾಕಂದರೆ ಬಿಡು ಹುಟ್ದಾಗಿಂದ ಹಿಂಗೆ ಇದ್ದೀವಿ, ನಮ್ಗೆ ಯಾವ ಥರ ಅನ್ನೋ ಥರ ಇರುತ್ತೆ. ಬಟ್ ಮಧ್ಯದಲ್ಲಿ ಆಗಿದ್ದು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಇದೆ, ತುಂಬ ತುಂಬ ಕಷ್ಟ ಇದೆ. ಒಂದು ಇದಿದೆಯಲ್ಲ ಆ ಪೇನು ಹೇಳ್ಕೊಳ್ಳೋದಕ್ಕಾಗಲ್ಲ, ಅಷ್ಟು ಕಷ್ಟದ ಒಂದು ಪೇನು. ಮತ್ತು ನಿಜ ಒಂದು ಡಿಪ್ರೆಷನ್ ಲೆವೆಲ್ ಯಾವ ಲೆವೆಲ್ಲಿಗಿತ್ತು, ಇವತ್ತು ಎಲ್ಲ ಲೆವೆಲ್ನು ಮೀರಿ ಬದುಕ್ತಾ ಇದ್ದೀನಿ, ಅದೇ ಖುಷಿ. ನಿಜವಾಗ್ಲೂ BMTCದು ಒಂದು ಕಂಪ್ಲೇಂಟ್ ರೈಸ್ ಮಾಡಿದೆ ನಾನು ನಿನ್ನೆನೆ. ಮತ್ತು ಅದು ವೆಹಿಕಲ್ ನಂಬರ್ ಕಾಣಿಸ್ತಾ ಇಲ್ಲ ಅಂತ ಅವ್ರು ಕಾಲ್ ಮಾಡ್ತಾರೆ ನನಗೆ. ಸರಿ, ಇನ್ನೇನು ಮಾಡೋಕ್ಕಾಗುತ್ತೆ, ಯಾರು ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ. ಈಗ ಗೌರ್ಮೆಂಟು ಒಂದು ಫೆಸಿಲಿಟಿ ಪಡ್ಕೋಬೇಕು ಅಂದರೆ ಅವ್ರಿಗೆಲ್ಲ ಕಾಲು ಕೈ ಸರಿಗಿರಬೇಕು. ನಮ್ಮ ಥರ ಕಾಲು ಕೈ ಇಲ್ಲದೆ ಇರೋರು ಯಾವುದೇ ಫೆಸಿಲಿಟಿ ಪಡ್ಕೊಳ್ಳೋಕ್ಕಾಗಲ್ಲ. ನಂದೊಂದು ಪೆನ್ಷನ್ನು 2 ವರ್ಷ ಆಯಿತು ಪೆನ್ಷನ್ ನಿಂತೋಗಿ, ಮಾಡಿಸ್ಕೊಳಕ್ಕಾಗ್ತಾಯಿಲ್ಲ. ಇದು ಗೌರ್ಮೆಂಟ್ ಫೆಸಿಲಿಟಿ, ಇದು ಅವರು ಅನುದಾನ ಕೊಡ್ತಾ ಇರೋದು. ಅಂದರೆ ಅಂಗವಿಕಲರಿಗೆ ಹೊರಗಡೆ ಬನ್ನಿ, ಕೆಲಸ ಮಾಡಿ, ಆ ಫೆಸಿಲಿಟಿ ಕೊಟ್ಟಿದ್ದೀವಿ, ಈ ಫೆಸಿಲಿಟಿ ಕೊಟ್ಟಿದ್ದೀವಿ, ಎಲ್ಲಿದೆ ಮಣ್ಣು? ಏನೂ ಕೊಟ್ಟಿಲ್ಲ. ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆ ಕೊಟ್ಟಿರೋದನ್ನ ಸರಿಯಾಗಿ ಯೂಸ್ ಮಾಡೋಕ್ಕೆ ಒಂದು ದಾರಿನ ಇವರು ಚೆನ್ನಾಗಿರೋರು ನಮಗೆ ಬಿಡಲ್ಲ. ಸೊ ಸರಿಯಾಗಿ ಒಂದು ಅವಕಾಶಗಳನ್ನ ಕೊಡಲ್ಲ. ಈ ಥರ ಇರೋರೊಬ್ಬರು ಹೊರಗಡೆ ಬಂದ್ಬಿಡಿ ಅಂದರೆ ಹೆಂಗೆ ಬರ್ತಾರೆ ಅವರು? ಬಂದಾದ್ಮೇಲೆ ಆ ತಕ್ಕನಾಗಿ ನಡ್ಕೊಳ್ಳೋ ಅಂಥ ಜನ ಸಿಗಬೇಕಲ್ವಾ? ಇವಾಗ BMTC ಬಸ್ಸಿಗೆ ಹತ್ತಿಸ್ಕೊಂಡಿಲ್ಲ ಅಂದರೆ ನಂದೇನೋ ವೆಹಿಕಲ್ಲು ಬ್ಯಾಟ್ರಿ ಇರೋದ್ರಿಂದ ಸ್ವಲ್ಪ ದೂರನಾದರೂ ಹೋಗೋ ಕೆಪಾಸಿಟಿ ನನಗಿದೆ. ಅದೇ ನಾರ್ಮಲ್ ವೀಲ್ ಚೇರಲ್ಲಿ ಬಂದ ವ್ಯಕ್ತಿನ ಹತ್ತಿಸ್ಕೊಂಡಿಲ್ಲ ಇವರು ಅಂದರೆ, ಅಲ್ಲೇ ಮಳೆ ಬಂತು ಅಂದರೆ, ಯಾರು ಸಪೋರ್ಟ್ ಇಲ್ಲ ಅಂದರೆ ಹೆಂಗೆ ಬದುಕಬೇಕು? ಇಂಡಿಪೆಂಡೆಂಟಾಗಿ ಬದುಕೋರು, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರೋ ಅಂಥವ್ರು ಇಂಡಿಪೆಂಡೆಂಟಾಗಿ ಬದುಕ್ತಾರೆ. ಯಾಕಂದರೆ ಅವ್ರ ಫ್ಯಾಮಿಲಿ ನೋಡ್ಕೊಳ್ಳಲ್ಲ, ಅವನ್ನ ತುಚ್ಛವಾಗಿ ನೋಡೋ ಅಂಥದ್ದು ಇಂಥದ್ದೆಲ್ಲ ಮಾಡ್ತಾ ಇರ್ತಾರೆ. ಸೊ ಹಂಗಾಗಿ ಇಂಡಿಪೆಂಡೆಂಟಾಗಿ ಬದುಕ್ತೀನಿ ಅಂತ ಧೈರ್ಯ ತಗೊಂಡಿರ್ತಾರಲ್ಲ ಅಂಥವ್ರು ಬರೀ ವೀಲ್ ಚೇರಲ್ಲಿ ಏನಾದರೂ ಹೋದರೆ ಹೆಂಗೆ ಬದುಕಬೇಕು ಅವರು?
ಅವ್ರಿಗೆ ಬೇಕಾಗಿದ್ದ ಒಂದು ಫೆಸಿಲಿಟಿನೂ ಸರಿಯಾಗಿ ಕೊಟ್ಟಿಲ್ಲ ಅಂದಮೇಲೆ ಅವ್ರ ಹತ್ರ ಓಟ್ ಹಾಕಿಸ್ಕೊತೀರಲ್ಲ. ಸರ್ಕಾರಕ್ಕೆ ನಾನು ಗೆಲ್ಲಬೇಕು, ನಾನು ಮಾಡಬೇಕು ಅಂತ ಎಲ್ಲ ಈ ರಾಜಕಾರಣಿಗಳೆಲ್ಲ ಎಲ್ಲಿದ್ದೀರಪ್ಪ ನೀವೆಲ್ಲ? ಒಂದು ಮಾತಿಲ್ಲ, ಒಂದು ಕತೆ ಇಲ್ಲ, ಈ ಥರ ಒಂದು ಪರಿಸ್ಥಿತಿ ಇದೆ ನೋಡಿ. ಇವಾಗ ನಮ್ಮ ಕರ್ನಾಟಕದಲ್ಲಿ ಪೆನ್ಷನ್ನು ಬರೀ 1400 ಕೊಡ್ತಾಯಿದ್ದೀರ. ಅದೇ ಆಂಧ್ರಪ್ರದೇಶದಲ್ಲಿ 15,000 ಕೊಡ್ತಾಯಿದ್ದಾರೆ ಪೆನ್ಷನ್ನು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರೋರಿಗೆ. ಸೊ ನಮ್ಮ ಸರ್ಕಾರಕ್ಕೆ ಅಟ್ಲೀಸ್ಟ್ 2000 ಆದರೂ ಕೊಡೋಷ್ಟು ಕೆಪಾಸಿಟಿ ಇಲ್ವಾ? ಯಾವುದ್ಯಾವುದೋ ಬೇರೆ ಬೇರೆ ಆದಂಥ ಒಂದು ಫೆಸಿಲಿಟಿಗಳನ್ನೆಲ್ಲ ಬಿಡ್ತೀರಾ. ಆ ಭಾಗ್ಯ ಕೊಟ್ಟೆ, ಈ ಭಾಗ್ಯ ಕೊಟ್ಟೆ, ಎಂತೆಂಥ ಭಾಗ್ಯ ಕೊಡ್ತಾಯಿದ್ದೀರಾ. ಚೆನ್ನಾಗಿರೋರಿಗೆ ಕೊಡೋದನ್ನ ಸ್ವಲ್ಪ ಯೂಸ್ ಆದರೂ ಮಾಡ್ಕೋತಾರೆ ಅವರು. ನಮಗೆ ನೀವು ಕೊಟ್ಟರು ಯೂಸ್ ಇಲ್ಲ. ಯಾಕಂದರೆ ನಾವು ಅದನ್ನು ಮಾಡಿಸ್ಕೊಳ್ಳೋ ಅಷ್ಟರಲ್ಲಿ ನಮ್ಮ ಆಯಸ್ಸೇ ಮುಗ್ದೋಗ್ಬಿಡುತ್ತೆ. ಒಂದು ಪೆನ್ಷನ್ ಮಾಡಿಸ್ಕೊಳಕ್ಕೆ ಹೋಗಿ ಎಷ್ಟು ವರ್ಷ ಓಡಾಡಿದ್ದೀನಿ. ಪೆನ್ಷನ್ ಮಾಡಿಸ್ಕೊಂಡಾದ್ಮೇಲೂ ಕೂಡ 3 ತಿಂಗಳು ಬಂತು, ಮತ್ತು ಇವಾಗ 2 ವರ್ಷ ಆಯಿತು, ನಿಂತೋಗಿದೆ. ಸೊ ಇವಾಗ ಅದಕ್ಕೆ ನಾನು ಅದನ್ನು ನಂಬ್ಕೊಂಡು ಬದುಕ್ತಾ ಇಲ್ಲ. ಯಾಕಂದರೆ ಕಷ್ಟ, ಏನಲ್ಲಿ ಹೋಗಿ ಮಾಡಿಸ್ಕೊಂಡು ಓಡಾಡಿ ಆಮೇಲೆ ಇವಾಗ ಮಾಡಿಸ್ಕೊಡಿ ಅಂತ ಕೇಳೋರಿಗೆ 5,000, 4,000, 10,000 ಕೇಳ್ತಾರೆ. ಎಲ್ಲಿಂದ ತರಬೇಕು? ಬರೋ 1400 ತಿಂಗಳಿಗೆ ನಾವು ಇವ್ರಿಗೆ ಹೋಗ್ಬಿಟ್ಟು ಅವ್ರಿಗೆಲ್ಲ ದುಡ್ಡು ಕೊಟ್ಬಿಟ್ಟು ಮಾಡಿಸ್ಕೊಂಡ್ರೆ ಏನು ಬಂತದೆ ನಮಗೆ? ಎಲ್ಲ ಲಂಚ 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 ಕೊಟ್ಟರೆ ಇವತ್ತು ಏನು ಕೆಲಸ ಆಗಬೇಕು ಅಂದರೆ ಲಂಚ ಕೊಡಬೇಕು. ಜೋರಾಗಿ ಮಾತಾಡೋಕೆ ಹೋದರೆ ಅಲ್ಲಿ ಕೆಲಸ ಆಗಲ್ಲ. ಈ ಥರ ಇದೆ ನಮ್ಮ ಸಮಾಜ. ಉದ್ಧಾರ ಆಗು ಅಂದರೆ ಎಲ್ಲಿಂದ ಉದ್ಧಾರ ಆಗುತ್ತೆ? ಬೆಳಗ್ಗೆ ಡ್ಯೂಟಿಯಲ್ಲಿ ಮಳೇಲಿ ನೆನ್ಕೊಂಡು ಬಂದೆ. ಟಿಫನ್ ಏನಾದ್ರು ತರೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ಅವರೇ ಕಾಲ್ ಮಾಡಿಬಿಟ್ಟು ಟಿಫನ್ ಕೊಡ್ತೀನಿ ಅಂದರು. ಸದ್ಯ ಒಳ್ಳೇದಾಯಿತು ಅಂದ್ಕೊಂಡು ನಾನು ದೋಸೆ ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಅಷ್ಟರಲ್ಲಿ ದೋಸೆ ಮಾಡಿದ್ದೀನಿ ಕೊಡ್ತೀನಿ ಅಂದರು. ಒಳ್ಳೇದಾಯಿತು ಅಂದ್ಕೊಂಡು ಬಂದೆ. ಚಟ್ನಿ ಹಾಕಮ್ಮ. ಸೊ ದೇವರು ಇರೋದ್ರಿಂದ ನನಗೆ ಎಷ್ಟೋ ಹೆಲ್ಪ್ ಆಗ್ತಿದೆ. ಬಿರಿಯಾನಿ ಕೊಟ್ಟು ಕಳಿಸಿದ್ದಾರೆ. ಅಡುಗೆ ಏನು ಮಾಡಬೇಡಿ ಅಂತ ಹೇಳಿದರು. ಸೊ ಹಂಗಾಗಿ ಅವ್ರ ಮಗಳು ಬರ್ತಡೇ ಇತ್ತಂತೆ. ಏನಪ್ಪ, ನೀನು ಊಟ ಮಾಡ್ದಾ?
ಮಾಡಿದೆ.
ಸರಿ, ಮಲ್ಕೊಳ್ಳೋಣ ಬಾ, ಟೈಮ್ ಆಗದೆ. ತಿನ್ನಿಸ್ದೆ ಸ್ವಲ್ಪ.
ತಿನ್ಸಂಗಿರು ತಿನ್ಸು.
ನುಗ್ಗೆ ಸೊಪ್ಪು ತಗೊಂಡು ಬಂದಿದ್ದೆ. ಸೊ ಹಂಗಾಗಿ ಪಲ್ಯ ಮಾಡಿದ್ದೆ. ನಿನ್ನೆ ತಗೊಂಡು ಬಂದಿದ್ದು, ಬಟ್ ಮಾಡೋಕ್ಕಾಗಿರಲಿಲ್ಲ. ಡ್ಯೂಟಿಗೆ ಹೋಗಿ ಡ್ಯೂಟಿ ಆಫ್ ಮಾಡ್ಕೊಂಡು ಬಂದ್ಬಿಟ್ಟೆ ಆಫ್ಲೈನ್ಗೆ. ಯಾರು ಮತ್ತು ಮಳೆ ಬರ್ತೈತೆ, ಸಿಕ್ಕಾಪಟ್ಟೆ ನೆಂತೋಗಿದ್ದೀನಿ, ಹಾಗಾಗಿ ಸುಮ್ಮನೆ ಬಂದೆ.
ಈ ಅಪಾರ್ಟ್ಮೆಂಟಲ್ಲಿ ಒಂದು ಆರ್ಡ್ರ್ ಇತ್ತು, ಬಂದರೆ ಗೇಟ್ ಹತ್ರನೇ ಈ ಎ ಬ್ಲಾಕ್ ಇರೋದು, ಬಟ್ ರೈಟ್ ಸೈಡ್ಗಿದೆ. ಒಂದು ರೌಂಡ್ ಬಳಸ್ಕೊಬರೋಕ್ಕೆ 1 ಕಿಲೋಮೀಟ್ರ್ ತಗೊಳುತ್ತೆ. ಸೊ ಆ ಸ್ಟಂಪ್ಸ್ಗಳನ್ನೆಲ್ಲ ಎಗ್ರಿಸ್ಕೊಂಡು ಎಗ್ರಿಸ್ಕೊಂಡು ಆ ಮಳೆಯಲ್ಲಿ ಕೊಡೆ ಒಂದು ಕಡೆ ಒಂದು ಕೈಲಿ ಹಿಡ್ಕೊಂಡು ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಾಯಿತ್ತು, ಮತ್ತು ಒಂದು ಕಡೆ ಕೋಪನೂ ಬರ್ತಾಯಿತ್ತು. ನೋಡಿ, ಅವರು ಬೈಕ್ ಇರೋರ್ಗಾದರೆ ಆ ಥರ ಮಾಡಿದ್ರೆ ಪರವಾಗಿಲ್ಲ, ನನ್ನ ವೀಲ್ ಚೇರ್ ಬೈಕು. ಸೊ ಇಲ್ಲೇ ಒಂದು ಎರಡು ಹೆಜ್ಜೆ ನೋಡಿ, ಆ ಗೇಟ್ ಹತ್ರನೇ ಬಂದಿದ್ದೀನಿ, 1 ಕಿಲೋಮೀಟ್ರ್ ಆಗಿದೆ ಬಳಸ್ಕೊಂಡು ಬರೋಕ್ಕೆ. ಅವ್ರು ಇಲ್ಲೇ ಒಂದು ಎರಡು ಹೆಜ್ಜೆ ಹೋಗಿ ಅಂತ ಒಂದು ಪರ್ಮಿಷನ್ ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಾಯಿತ್ತು. ಸೊ ನೋಡಿ, ಇದೊಂದು ಪ್ರಾಬ್ಲಮ್ಸು. ನಾನು ದಿನಾಗಲೂ ಪಾಪುನ ಬ್ರಷ್ ಮಾಡು ಅಂತ ಹೇಳ್ತಿದ್ದೆ, ಇವತ್ತು ನಾನು ಮಲ್ಕೊಂಡು ಬ್ರಷ್ ಮಾಡಿಸು ಪಾಪು ಅಂತ ಕೇಳ್ತಾ ಇದ್ದೀನಿ.
ಹೌದು.
ಪಾಪು ಮಾಡಿಸ್ತಾ ಇಲ್ಲ ನೋಡಿ.
ಮಾಡಿಸ್ತಾ ಇದ್ದೀನಿ.
ಹೋಗು, ಬ್ರಷ್ ತಗೊಂಡು ಬಾ.
ಪೇಸ್ಟು.
ಪೇಸ್ಟ್ ಇಲ್ವಾ?
ಐತೆ.
ಹಾಂ. 12 ಗಂಟೆ ಆದರೂ ಇವತ್ತು ಎದ್ದೊಳಕ್ಕಾಗಿಲ್ಲ, ಸುಮ್ಮನೆ ಮಲ್ಕೊಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಬ್ಯಾಕ್ ಪೇನು, ಗೊತ್ತಾಗಿಲ್ಲ, ಉಲ್ಟಾ ಮಲ್ಕೊಬಿಟ್ಟಿದ್ದೀನಿ ಬ್ಯಾಕ್ ಪೇನಿಗೆ.
ಇದಾ? I mummy, ಇದಾ ಇದಾ?
Right, left.
ಇದಾ ಇದಾ?
ಆ ಬ್ಲೂನೇ, ಹಾಂ ಅದೇ.
ಬ್ಲೂ ಇದಾ?
ಹಾಂ.
ಅಯ್ಯ ನೋಡಿ, ಟೂತ್ ಪೇಸ್ಟ್ ಇಟ್ಕೊಂಡಿದ್ದೀನಲ್ಲ, ಇದಾ?
ಹ್ಞೂ ಕಣಪ್ಪ, ಅದೇ.
ಆಯ್ತು.
ಅಬ್ಬಾ ದೇವ್ರೆ.
ಬಾ.
ಏನಪ್ಪ, ಬ್ರಷ್ ಮಾಡಿಸ್ತಾ ಇತ್ತು ಇವಾಗ ನಮ್ಮ ಪಾಪು ನನಗೆ.
ಬಾ.
ಹೆಂಗೆ ಬ್ರಷ್ ಮಾಡಿಸ್ತೇಪ್ಪ?
ಬೌಲಲ್ಲಿ ಒಗಿಬೇಕು.
ಅವನಲ್ಲಿ ಒಗಿಬೇಕು.
ಆಮೇಲೆ ಪೇಸ್ಟ್ ಹಾಕ್ಬಿಟ್ಟು ಉಜ್ಜೋದು.
ಉಜ್ಜಿಬಿಡಂಗೆ. ಇವತ್ತು ಎದ್ದಿದ್ದು ಲೇಟ್ ಆಗಿರೋದ್ರಿಂದ ಮನೆ ಕೆಲಸಗಳ ಜೊತೆಗೆ ಡ್ಯೂಟಿಗೆ ಹೋಗಿಲ್ಲ.